ಶ್ರೀಮತಿ ಶಾರದಮ್ಮ ಶ್ರೀ ಎನ್ ಸುಬ್ಬರಾಯಲು ನಾಯ್ಡು ಕಪ್ಗಾಗಿ ಪೊಲೀಸರು, ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಚಿತ್ರನಟರ ನಡುವೆ ನಡೆದ ತುರುಸಿನ ಸ್ಪರ್ಧೆಯಲ್ಲಿ ಮಾಧ್ಯಮ ತಂಡ ಪೊಲೀಸ್ ಹಾಗೂ ಚಿತ್ರನಟರ ತಂಡವನ್ನು ಸೋಲಿಸಿ ಕಪ್ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಪೊಲೀಸ್ ಅಧಿಕಾರಿಗಳ ತಂಡ ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದೆ. ಶ್ರೀಮತಿ ಶಾರದಮ್ಮ ಶ್ರೀ ಎನ್ ಸುಬ್ಬರಾಯಲು ನಾಯ್ಡು ಸ್ಮಾರಕ ಕ್ರಿಕೆಟ್ ಟ್ರೋಫಿ ಎರಡು ಸಾವಿರ ಇಪ್ಪತ್ನಾಲ್ಕು ಮಾಧ್ಯಮ ಪ್ರತಿನಿಧಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ಚಿತ್ರೋದ್ಯಮ ಕಲಾವಿದರ ತಂಡಗಳ ನಡುವೆ ಬೆಂಗಳೂರು ಕಾಕ್ಸ್ ಟೌನ್ನ ಕ್ಲಾರೆನ್ಸ್ ಹೈಸ್ಕೂಲ್ ಮೈದಾನದಲ್ಲಿ ಮೂರು ತಂಡಗಳ ನಡುವೆ ಹತ್ತು ಓವರ್ಗಳ ರೋಚಕ ಪಂದ್ಯ ನಡೆಯಿತು. ಮಾಧ್ಯಮ ಪ್ರತಿನಿಧಿಗಳ ತಂಡ ಪೊಲೀಸ್ ಹಾಗೂ ಚಿತ್ರನಟರ ತಂಡವನ್ನು ಸೋಲಿಸಿ ಶ್ರೀಮತಿ ಶಾರದಮ್ಮ ಶ್ರೀ ಎನ್ ಸುಬ್ಬರಾಯಲು ನಾಯ್ಡು ಕಪ್ ತನ್ನದಾಗಿಸಿಕೊಂಡಿತು. ಪೊಲೀಸ್ ತಂಡ ಚಿತ್ರನಟರ ತಂಡವನ್ನು ಸೋಲಿಸಿ ಎರಡನೇ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಯಿತು. ಚಾಂಪಿಯನ್ ತಂಡಕ್ಕೆ ಇಂಧನ ಸಚಿವ ಕೆ ಜೆ ಜಾರ್ಜ್ ಮಾಧ್ಯಮ ಪ್ರಶಸ್ತಿ ಪ್ರದಾನ ಮಾಡಿದರು. ಆರಂಭದಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ, ಕನ್ನಡ ಚಲನಚಿತ್ರರಂಗದ ಹೆಸರಾಂತ ನಟಿಯರಾದ ಸುಧಾರಾಣಿ, ಪ್ರೇಮ ಹಾಗೂ ಯುವ ನಟಿ ಶರಣ್ಯ ಶೆಟ್ಟಿ ಅವರು ಪಂದ್ಯಾಟ ಉದ್ಘಾಟನೆ ಮಾಡಿ ಆಟಗಾರರಿಗೆ ಶುಭ ಹಾರೈಸಿದರು. ಶ್ರೀಮತಿ ಶಾರದಮ್ಮ ಮತ್ತು ಶ್ರೀ ಎನ್ ಸುಬ್ಬರಾಯಲು ನಾಯ್ಡು ಫೌಂಡೇಶನ್ ಈ ಕಾರ್ಯಕ್ರಮ ಆಯೋಜಿಸಿತು. ಕಾರ್ಯಕ್ರಮದ ಅಂಗವಾಗಿ ಶ್ರೀಮತಿ ಶಾರದಮ್ಮ ಮತ್ತು ಶ್ರೀ ಎನ್ ಸುಬ್ಬರಾಯಲು ನಾಯ್ಡು ಫೌಂಡೇಶನ್ ಅಧ್ಯಕ್ಷ ಎನ್ಎಸ್ ರವಿ ಅವರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹಾಗೂ ಹೆಸರಾಂತ ನಟಿಯರಾದ ಸುಧಾರಾಣಿ, ಪ್ರೇಮ ಹಾಗೂ ಶರಣ್ಯ ಶೆಟ್ಟಿ ಅವರಿಗೆ ಸಾಲು ಹೊದೆಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹಾಗೂ ನಟಿಯರಾದ ಸುಧಾರಾಣಿ, ಪ್ರೇಮ ಹಾಗೂ ಶರಣ್ಯ ಶೆಟ್ಟಿ ಅವರು ಮಾತನಾಡಿ ಸ್ಪರ್ಧಿಗಳಿಗೆ ಶುಭ ಹಾರೈಸಿದರು. ಎನ್ಎಸ್ ರವಿ ಹಾಗೂ ಅವರ ಸಹೋದರ ಹಾಗೂ ಎಸಿಪಿ ಗೀತಾ ಮಾತನಾಡಿ, ಕ್ರೀಡೆಗೆ ಉತ್ತೇಜನ ನೀಡಿ ಸಮಾಜದಲ್ಲಿ ಸೌಹಾರ್ದ ಮತ್ತು ಆರೋಗ್ಯಕರ ವಾತಾವರಣ ಮೂಡಿಸಲು ಕ್ರಿಕೆಟ್ ಪಂದ್ಯವನ್ನು ಪ್ರತಿವರ್ಷ ಆಯೋಜಿಸಲಾಗುತ್ತದೆ ಎಂದರು.
ಕ್ರಿಕೆಟ್ಟು ಇವತ್ತು ಮೂರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಪತ್ರಿಕಾ ಕ್ಷೇತ್ರದಲ್ಲಿ, ಅದೇ ರೀತಿ ಪೊಲೀಸ್ ಇಲಾಖೆ ಮತ್ತು ಸಿನಿಮಾ, ಮೂರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ರಿಕೆಟು ಯಾವಾಗಲೂ ಆಡ್ತಾ ಇರ್ತಾರಲ್ಲ ಅಂಥವ್ರಿಗೆ ಇವತ್ತು ನಮ್ಮ ಶೆಣೈಯವರು, ಹಾಗೆ ಕಿರಣ್ ಅವರು, ಅದೇ ರೀತಿ ನಮ್ಮ ರವಿ ಸ್ಪಾನ್ಸರ್ ಇವರೇ ಇಲ್ಲಿ ಕ್ರಿಕೆಟ್ ಆಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಎಲ್ರಿಗೂ ಬಿಡುವಿರೋದಿಲ್ಲ, ಅಂಥ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಬಂದು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸುವಂಥ ಕೆಲಸ ಆಗ್ತಾಯಿದೆ. ಮತ್ತು ದೈಹಿಕ ಚಟುವಟಿಕೆಗಳು ಬೇಕಲ್ಲ ದಿನಾಗ್ಲೂ, ಮತ್ತು ಆಟದಲ್ಲಿ ಭಾಗವಹಿಸೋದು ಮುಖ್ಯ, ಗೆಲ್ಲೋದು ಮುಖ್ಯ ಅಲ್ಲ, ಭಾಗವಹಿಸಿರ್ತಕ್ಕಂಥದ್ದು ಭಾಳ ಮುಖ್ಯ ಅಂತೇಳಿ ಎಲ್ರಿಗೂ ಯಾರ್ಯಾರು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು.
ನಮ್ಮ ಶಾರದಾ ಎನ್ ಸುಬ್ರಹ್ಮಣ್ಯ ಕಪ್ ಅಂತ ನಮ್ಮ ತಂದೆ ತಾಯಿ ನೆನಪಿನಗೋಸ್ಕರ ಮೀಡಿಯಾ, ಪೊಲೀಸ್ ಅಂಡ್ ಸಿನಿಮಾ ಆ್ಯಕ್ಟರ್ಗಳು ಕ್ರಿಕೆಟ್ ಒಂಥರ ಅವ್ರಿಗೂ ಯಾವಾಗೂ ಕೆಲಸ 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 ಅಂತ ಅದಕ್ಕೋಸ್ಕರ ಈ ಥರ ಮಾಡ್ಬೇಕಂತ ಒಂದು ಇದು ಮಾಡ್ಕೊತೀವಿ. ಎವ್ರಿ ಇಯರ್ ಮಾಡ್ತೀವಿ ಸರ್. ಲಾಸ್ಟ್ ಇಯರು ನಾವು ಪ್ರೆಸ್ಸು ಮತ್ತು ಪೊಲೀಸ್ ಮಾಡಿ, ಈ ಸಲ ಅಡಿಷ್ನಲ್ ನಮ್ಮ ಸಿನಿಮಾಗಳು ಕರೆದು ಮಾಡ್ತಾಯಿದ್ವಿ.
ಯಾರ ಮೂಲಕದಿಂದ ಮಾಡ್ತಾ ಇದ್ದಾರೆ ಸರ್? ಮತ್ತೆ ನಿಮ್ಮ
ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ನಮ್ಮ ಎಲ್ಲ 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 ಜನ ಸಪೋರ್ಟು ಎಲ್ಲ ಮಾಡಿಕೊಂಡು ಮಾಡ್ತಾರೆ.
ನಾನು A C P Pulakesh Nagar Geetha ಅಂತ ಮಾತಾಡ್ತಾ ಇದ್ದೀನಿ. ಈ ದಿನ ನಮ್ಮ ಸಬ್ ಡಿವಿಷನ್ನಿಂದ ಪೊಲೀಸ್ ಟೀಮು ಮತ್ತು ಸಿನಿ ಫಿಲಮ್ ಆಕ್ಟರ್ಸ್ ಟೀಮು ಹಾಗೂ ಪ್ರೆಸ್ ಅವ್ರದ್ದೊಂದು ಟೀಮ್ ಕ್ರಿಕೆಟ್ ಆರ್ಗನೈಸ್ ಮಾಡಿದ್ದಾರೆ. ರವಿ ಅನ್ನೋರು ನಮ್ಮ ಕಾಕ್ಸ್ ಟೌನಲ್ಲಿದ್ದಾರೆ, ಪೊಲೀಸ್ ಫ್ರೆಂಡು. ಭಾಳ ಸಂತೋಷ ಆಗ್ತಾ ಇದೆ. ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ನಮಗೆ ಏನೋ ಮೈಂಡ್ ಫ್ರೀ ಆಗಿಬಿಟ್ಟಿದೆ. ಭಾಳ ಖುಷಿ ಆಗ್ತಾ ಇದೆ. ಈ ಥರ ಆಗಾಗ ನಾವು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇಲ್ಲಿ ಬಂದಮೇಲೆ ಅನ್ನಿಸ್ತಾ ಇದೆ. ಯಾವಾಗಲೂ ಕೆಲಸದ ಒತ್ತಡದಲ್ಲಿ ನಾವು ಆ ಕೇಸು ಈ ಕೇಸು, ಅವ್ರನ್ನ ಕರ್ಕೊಬರ್ಬೇಕು, ಇವ್ರನ್ನ ಹಿಡ್ಕೊಬರ್ಬೇಕು, ಇದರಲ್ಲೇ ಇರ್ತಾ ಇದ್ವಿ. ಸ್ಪೋರ್ಟ್ಸ್ಮನ್ಶಿಪ್ ಸ್ಪಿರಿಟ್ ಏನು ಅಂತ ಈ ದಿನ ನಮ್ಗೆ ಅರ್ಥ ಆಗ್ತಾ ಇದೆ. ಆಮೇಲೆ ನಮ್ಮ ಮಾನ್ಯ ಕಮಿಷನರ್ ಸರ್ ಮತ್ತು ಡಿ ಸಿ ಪಿ ಸರ್ ಎಲ್ಲ ಬಂದಿದ್ರು, ಹಾಗೂ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಸಾಹೇಬ್ರೆಲ್ಲ ಬಂದಿದ್ರು. ಬೆಳಗಿಂದ ಎಲ್ಲರೂ ವಿಶ್ ಮಾಡಿದ್ದಾರೆ. ನಾವು ಸಹ ಸ್ಪೋರ್ಟ್ಸ್ಮನ್ಶಿಪ್ ಇಂಪಾರ್ಟೆಂಟು, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು, ಭಾಗವಹಿಸುವಿಕೆ ಇದೆಯಲ್ಲ ಅದು ಇಂಪಾರ್ಟೆಂಟ್ ಅಂತ ಆ, ಅನ್ಕೊಂಡು ಎಲ್ಲ ಮೂರು ಟೀಮ್ಗೂ ವಿಶ್ ಮಾಡ್ತಾ ಇದೀವಿ.
ನಮ್ಮ ತಂದೆಯವರು ವಿಧಿವಶ ಆಗಿ ಸುಮಾರು ನಲವತ್ತು ನಾಲ್ಕು ವರ್ಷಗಳಾಯಿತು. ಆವಾಗಿಂದ ನಾನು, ನಮ್ಮ ತಮ್ಮವರು, ಆಮೇಲೆ ನಮ್ಮ ಕುಟುಂಬದವರು ಎಲ್ಲ ಸೇರಿನೇ ಒಂದು ಫೌಂಡೇಶನ್ ಅಂತ ಒಂದು ಫ ಮಾಡಿದ್ದೀರಿ. ಆ ಫೌಂಡೇಶನ್ನಲ್ಲಿ ಈ ಥರ ಮೀಡಿಯಾನವರು, ಪೋಲ ಪೊಲೀಸ್ನವರು ಹಾಗೂ ಈ ಚಲನಚಿತ್ರ ನಟರು ಅವರೆಲ್ಲ ಸೇರಿ ಬಂದ್ಬಿಟ್ಟು ಪ್ರತಿ ವರ್ಷ ಒಂದೊಂದು ಟೂರ್ನಮೆಂಟ್ ಮಾಡ್ತಾಯಿದ್ವಿ, ಕ್ರಿಕೆಟ್ ಟೂರ್ನಮೆಂಟು. ಆ ಅದು ಪ್ರ ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಈ ಒಂದು ಟೂರ್ನಮೆಂಟ್ನ ಇವತ್ತು ಮಾಡಿದ್ದೀರಿ. ನಮ್ಮ ಬೆಂಗಳೂರು ಮಹಾನಗರ ಕಮಿಷನರ್ ಆದಂಥ, ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ದಯಾನಂದ್ ಸಾಹೇಬರು ಬಂದ್ಬಿಟ್ಟು ಉದ್ಘಾಟನೆ ಉದ್ಘಾಟನೆ ಮಾಡಿಬಿಟ್ಟು ಹೋದರು. ಆಮೇಲೆ ನಮ್ಮ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ಬಿಟ್ಟು ಆಟಗಾರನ ಪರಿಚಯಗಳು ಪರಿಚಯ ಮಾಡಿಸಿ ಈ ಒಂದು ಟೂರ್ನಮೆಂಟ್ಗೆ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ಬಿಟ್ಟು ಹೋಗಿದ್ದಾರೆ. ಅವ್ರಿಗೂ ಹಾಗೂ ನಮ್ಮ ದಯಾನಂದ ಸಾಹೇಬ್ರಿಗೂ ಹಾಗೂ ಇನ್ನು ನಮ್ಮ ಡಿ ಸಿ ಪಿ ಅವರು ದೇವರಾಜು ಅವರು, ಆಮೇಲೆ ನಮ್ಮ ಎ ಸಿ ಪಿ ಅವರು ಗೀತಾ ಮೇಡಮ್ ಅವರು, ಆಮೇಲೆ ನಮ್ಮ ರಂಗಪ್ಪನವರು ಸಾಹೇಬರು ಹಾಗೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಗೋವಿಂದರಾಜ್ ಸಾಹೇಬರು, ಇವ್ರಿಗೆಲ್ಲರಿಗೂ ಬಂದು ಹಾಗೂ ಈ ಮೀಡಿಯಾನವರು ಹಾಗೂ ಪೊಲೀಸ್ ಅಧಿಕಾರಿಗಳು ಎಲ್ರಿಗೂ ನಮ್ಮ ಫೌಂಡೇಶನ್ ಪರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ.
ವೆರಿ ಎಕ್ಸೈಟಿಂಗ್. ಅದು ಬೇರೆ ಸ್ಯಾಂಡಲ್ವುಡ್ ಅವರೆಲ್ಲ ಇದ್ದಾರೆ. I am so happy. ಎಲ್ಲರೂ ಪೊಲೀಸವರು ಮತ್ತು ಜರ್ನಲಿಸ್ಟ್ ಎಲ್ಲರೂ ಸೇರಿ ಕ್ರಿಕೆಟ್ ಆಡ್ತಾ ಇರೋದು ತುಂಬ ಖುಷಿ ಆಗ್ತಿದೆ. I love cricket. Cricket ಯಾವಾಗ ಟಿ ವಿಲಿ ಬಂದರೂ ನೋಡ್ತಾನೆ ಇರ್ತೀನಿ ನಾನು, because my brother is also cri in Ranji. ಅವನು ಇವಾಗ ಸೆಲೆಕ್ಟರ್ ಆಗಿದ್ದಾನೆ. I am very happy that cricket ಮತ್ತು ಕಬಡ್ಡಿ ಇವೆರಡು ನನ್ನ ಫೇವ್ರೆಟ್ ಗೇಮ್ಸ್.
ಯಾವ ಟೀಮ್ ಸಪೋರ್ಟ್?
ಆಲ್ ಟೀಮ್, ಎಲ್ಲದರಲ್ಲೂ ಇಂಡಿಯಾ, ಎಲ್ಲ ಎಲ್ಲರೂ ಇಂಡಿಯಾದಲ್ಲೇ ಇರೋದ್ರಿಂದ ಎಲ್ಲ ಟೀಮ್ಗೂ ಸಪೋರ್ಟ್ ಮಾಡ್ತೀನಿ. Thank you so much.
ಮೊದಲನೇದಾಗಿ ರವಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಅವರ ತಂದೆ ತಾಯಿ ನೆನಪಲ್ಲಿ ಒಂದು ಮ್ಯಾಚ್ನ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಆಡ್ತಾ ಇರುವಂಥ ಪ್ರತಿಯೊಬ್ಬ ಟೀಮ್ನವರು ಎಲ್ಲರೂ ಬೇಕಾದವ್ರೆ, ಎಲ್ಲರೂ ಗೆಲ್ಲಿ, ಆದರೆ ಎಲ್ಲರೂ ಗೆಲ್ಲಿ ಅಂತಲೇ ಹಾರೈಸೋದು, ಆದರೆ ಯಾವ್ದಾದ್ರು ಒಂದು ಟೀಮ್ ಗೆಲ್ಲಬೇಕಾಗತ್ತೆ. So all the best to all the players. And ಇದೇ ರೀತಿ ಈ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಏನಿದೆ, ಹೆಲ್ದಿ ಕಾಂಪಿಟೇಷನ್ ಇದೆ, ಕಂಟಿನ್ಯೂ ಆಗಲಿ. ಇದ್ರ ಜೊತೆಗೆ ನಮ್ಮ ಜೀವನದಲ್ಲಿ, ದಿನನಿತ್ಯ ಜೀವನದಲ್ಲಿ ಒಂದು ಆಟ ಆಡೋದು ಅದೆಲ್ಲ ನಮ್ಮ ಹೆಲ್ತ್ಗಾಗಲಿ ಮನಸ್ಸಿಗಾಗಲಿ ಎಷ್ಟು ಮುಖ್ಯ ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ. ಸೊ ಇದು ಇದೇ ರೀತಿ ಮುಂದುವರಿಲಿ. ಆಮೇಲೆ ರವಿ ಅವರು ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಏರ್ಪಡಿಸಲಿ ಅಂತ ಹಾರೈಸ್ತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ಶರಣ್ಯ ಶೆಟ್ಟಿ. ಇವತ್ತು ಇಲ್ಲಿ ಮ್ಯಾಚ್ ಆಡ್ತಾ ಇದೀವಿ. So media team, press team ಹಾಗೆ ನಮ್ಮ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಡ್ ನಮ್ಮ ಚಲನಚಿತ್ರ ಅವ್ರ ಕಡೆಯಿಂದ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡಕ್ಕೆ. ಅಂಡ್ ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಈ ಮೂರು ಡಿಪಾರ್ಟ್ಮೆಂಟ್ ವರ್ಗದವ್ರು ಏನಿದ್ದಾರೆ, they very busy and ಅವ್ರದ್ದೊಂದು ಸ್ಟ್ರೆಸ್ಫುಲ್ ಲೈಫಲ್ಲಿ ಇರ್ತಾರೆ. ಸೊ ಇಲ್ಲಿ ಒಂಥರ ಹಾರ್ಮೋನಿಯಲ್ಲೇ ಒಟ್ಟಿಗೆ ಮ್ಯಾಚ್ ಆಡ್ತಾ ಇರೋದು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ. ಸೊ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ ಮ್ಯಾಚ್ ನೋಡಕ್ಕೆ. ಅಂಡ್ ಕಮಿಷನರ್ ಸರ್ ಬಂದಿದ್ರು, ಹಾಗೆ ಮೀಡಿಯಾ ಅಡ್ವೊಕೇಟ್ ಬಂದಿದ್ರು. ಸೊ ಅವ್ರ ಜೊತೆ ಒಂದು ಸ್ಟೇಜ್ ಶೇರ್ ಮಾಡಕ್ಕೆ ತುಂಬಾ ಖುಷಿ ಆಯ್ತು. ಸೊ ಶೆನಾಯ್ ಸರ್ಗೆ ಹಾಗೆ ರವಿ ಸರ್ಗೆ ಈ ಕಾರ್ಯಕ್ರಮನ ಇಷ್ಟು ಅತ್ಯುತ್ತಮವಾಗಿ ಆರ್ಗನೈಸ್ ಮಾಡಿದ್ದಕ್ಕೆ ಅಂಡ್ ನನ್ನ ಕರೆದಿದ್ದಕ್ಕೆ thank you. So looking forward to match. ಇದೇ ತರ ಎಲ್ಲರೂ ಅಮೇಸಿಂಗ್ ಆಗಿ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿರೋಣ ಅಂತ ಭಾವಿಸ್ತೀನಿ ಅಷ್ಟೇ. Thank.
ಇವತ್ತಿಲ್ಲಿ ಮೀಡಿಯಾ ಟೀಮು, ಪೊಲೀಸ್ ಟೀಮು ಮತ್ತು ಸಿನಿಮಾದವರ ಟೀಮು, ಈ ಮೂರು ಟೀಮ್ ನಡುವೆ ಪಂದ್ಯ ಇದೆ. ನಂಗೆ ಭಾಳ ಖುಷಿ. ನಮ್ಮ ಮೀಡಿಯಾ ಟೀಮ್ ಒಂದು ಒಳ್ಳೆ ಟೀಮ್ ಇದೆ. ಆ, ನಮ್ಮ ಮೀಡಿಯಾ ಟೀಮ್ನ ಎಲ್ಲ ಸದಸ್ಯರಿಗೂ ನಾನು ಶುಭ ಹಾರೈಸ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದಂಥ ಕಾಕ್ಸ್ಟೌನ್ನ ರವಿ ಅವರಿಗೆ ನಾನು ಶುಭಾಶಯ ಹೇಳ್ತೀನಿ. ಆ, ಪ್ರತಿ ವರ್ಷ ಈ ಥರದ ಒಂದು ಫಂಕ್ಷನ್ ಮಾಡ್ತಾರೆ. ಆ, ತುಂಬ ನೀಟಾಗಿ ಮಾಡಿದ್ದಾರೆ. ಆ, ಕ್ರೀಡೆ ಎಲ್ಲರ ನಡುವೆ ಆ, ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಬೆಳೆಸುತ್ತೆ. ಆ ಉದ್ದೇಶ ಸಫಲವಾಗಲಿ ಅಂತ ಹಾರೈಸಿ ಆ, ಎಲ್ರಿಗೂ ಶುಭ ಹಾರೈಸ್ತೀನಿ. Thank you.